ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, Vijay Spoorthi ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ನೀವು ಸದಾ ಸತ್ಯವಂತರಾಗಿದ್ದೀರಾ, ಎಲ್ಲರ ಮೇಲೂ ನಂಬಿಕೆ ಇಟ್ಕೊಂಡಿದ್ದೀರಾ, ಯಾರನ್ನೂ ನೋಯಿಸದಿರೋ ಪ್ರಯತ್ನ ಮಾಡಿದ್ದೀರಾ? ಒಳ್ಳೆಯವರಾಗಿರುವುದು ಶ್ಲಾಘನೀಯವಾದ್ದು. ಆದರೆ ಈ ಲೋಕದಲ್ಲಿ ಯಶಸ್ಸು ಸಾಧಿಸಲು ಕೇವಲ ನಿರಪರಾಧತೆ ಸಾಕಾಗದು. ಇವರು ಸದಾ ಶುದ್ಧ ಮನಸ್ಸಿನಿಂದ ನಡೆದುಕೊಳ್ಳುತ್ತಾರೆ, ಆದರೆ ಬೇರೆಯವರು ಅದನ್ನೇ ದುರ್ಬಲತೆ ಎಂದು ತಿಳಿದು ಉಪಯೋಗಿಸಿಕೊಂಡು ಬಿಡ್ತಾರೆ. ಈಗ ಬದಲಾವಣೆಯ ಸಮಯ ಬಂದಿದೆ. ಈ ವಿಡಿಯೋದಲ್ಲಿ ನಾವು ನಿಮ್ಮ ಮುಂದೆ ತಂದಿದ್ದೇವೆ ಯಶಸ್ಸಿಗೆ ಕಡ್ಡಾಯವಾಗಿ ಅನುಸರಿಸಬೇಕಾದ 10 ರಹಸ್ಯ ನಿಯಮಗಳು. ನಿಮ್ಮ ಆಲೋಚನೆ, ನಡೆ ಮತ್ತು ಬದುಕಿನ ದಿಕ್ಕನ್ನೇ ಬದಲಾಯಿಸಬಲ್ಲ ಸತ್ವದ ಪಾಠಗಳು. ಈ 10 ನಿಯಮಗಳು ನಿಮ್ಮ ಬದುಕನ್ನು ತೀವ್ರವಾಗಿ ಬದಲಾಯಿಸಬಲ್ಲ ಶಕ್ತಿಯನ್ನೊಳಗೊಂಡಿವೆ. ಆದ್ದರಿಂದ ಕೊನೆಯವರೆಗೂ ಗಮನದಿಂದ ನೋಡಿ. ಚಿಂತನೆಯನ್ನು ಶಕ್ತಿಯಾಗಿಸಿ, ಚತುರತೆಯನ್ನು ಅಸ್ತ್ರವಾಗಿಸಿ, ಯಶಸ್ಸಿನ ನಿಜವಾದ ಪಥದಲ್ಲಿ ನಿಮ್ಮ ಹೆಜ್ಜೆ ಇಡಿ. ನಿಯಮ ಸಂಖ್ಯೆ 1: ನಿಮ್ಮ ದೌರ್ಬಲ್ಯವನ್ನು ತೋರಿಸಬೇಡಿ, ಇಲ್ಲದಿದ್ದರೆ ಜನರು ನಿಮ್ಮ ಲಾಭ ಪಡೆಯುತ್ತಾರೆ. ಈ ಜಗತ್ತಿನಲ್ಲಿ ಎರಡು ರೀತಿಯ ಜನರಿದ್ದಾರೆ. ಒಂದು ಬೇಟೆಯಾಡುವವರು ಮತ್ತು ಇನ್ನೊಂದು ಬೇಟೆ ಆಗುವವರು. ಮತ್ತು ನೀವು ನಿಮ್ಮ ದೌರ್ಬಲ್ಯವನ್ನು ಜಗತ್ತಿಗೆ ತೋರಿಸಿದರೆ ನೀವು ನಿಮ್ಮನ್ನು ಜೀವಂತವಾಗಿ ತಿನ್ನಲು ಬೇರೆಯವರನ್ನು ಆಹ್ವಾನಿಸುತ್ತಿದ್ದೀರಿ ಎಂದು ಅರ್ಥಮಾಡಿಕೊಳ್ಳಿ. ನಿಮ್ಮ ಹೃದಯ ಎಷ್ಟು ಶುದ್ಧವಾಗಿದೆ, ನಿಮ್ಮ ಉದ್ದೇಶಗಳು ಎಷ್ಟು ನಿಜವಾಗಿವೆ ಎಂದು ಜನರಿಗೆ ತಿಳಿಯುವುದಿಲ್ಲ. ಅವರಿಗೆ ಬೇಕಾಗಿರುವುದು ಕೇವಲ ಒಬ್ಬ ದುರ್ಬಲ ವ್ಯಕ್ತಿ, ಯಾರನ್ನೂ ಅವರು ತಮ್ಮ ಲಾಭಕ್ಕಾಗಿ ಬಳಸಿಕೊಳ್ಳಬಹುದು. ನೀವು ನಿಮ್ಮ ಸಮಸ್ಯೆಗಳನ್ನು ಎಲ್ಲರೊಂದಿಗೆ ಹಂಚಿಕೊಂಡಾಗ 90% ಜನರು ಕೇವಲ ಕೇಳುತ್ತಾರೆ, ಆದರೆ ಯಾರೂ ಸಹಾಯ ಮಾಡುವುದಿಲ್ಲ. ಬದಲಿಗೆ ಅವರು ನಿಮ್ಮ ನೋವನ್ನು ಅರ್ಥಮಾಡಿಕೊಳ್ಳುವ ಬದಲು ನಿಮ್ಮನ್ನು ಇನ್ನಷ್ಟು ಕೆಳಗೆ ತಳ್ಳಲು ಯೋಜಿಸುತ್ತಾರೆ. ಮತ್ತು ಸಮಯ ಬಂದಾಗ ಇದೇ ಜನರು ನಿಮ್ಮನ್ನು ಬಳಸಿ ಬಿಸಾಕುತ್ತಾರೆ. ಆದ್ದರಿಂದ ನಿಮ್ಮ ದೌರ್ಬಲ್ಯಗಳನ್ನು ನಿಮ್ಮ ಶಕ್ತಿಯನ್ನಾಗಿ ಪರಿವರ್ತಿಸಿ, ಅವುಗಳನ್ನು ಜಗತ್ತಿನ ಮುಂದೆ ಇಡಬೇಡಿ. ನೀವು ಗೆಲ್ಲಬೇಕಿದ್ದರೆ ನಿಮ್ಮಲ್ಲಿ ಯಾವುದೇ ದುರ್ಬಲ ಅಂಶವಿದೆ ಎಂದು ಯಾರಿಗೂ ತೋರಿಸಬೇಡಿ. ನಿಯಮ ಸಂಖ್ಯೆ 2: ನಿಮ್ಮನ್ನು ನೀವೇ ಗೌರವಿಸಿ, ಇಲ್ಲದಿದ್ದರೆ ಜಗತ್ತು ನಿಮ್ಮನ್ನು ತಿರಸ್ಕರಿಸುತ್ತದೆ. ನೀವು ನಿಮ್ಮನ್ನು ನೀವೇ ಗೌರವಿಸದಿದ್ದರೆ ಜಗತ್ತು ನಿಮ್ಮನ್ನು ಕಾಲುದಾರಿಯಂತೆ ಪರಿಗಣಿಸುತ್ತದೆ. ಅದರ ಮೇಲೆ ಪ್ರತಿಯೊಬ್ಬರೂ ತಮ್ಮ ಕೊಳಕು ಬೂಟುಗಳನ್ನು ಒರೆಸಿಕೊಂಡು ಹೋಗುತ್ತಾರೆ. ನೀವು ಎಷ್ಟು ಒಳ್ಳೆಯವರು, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡುತ್ತೀರಿ ಅಥವಾ ನಿಮ್ಮ ಹೃದಯ ಎಷ್ಟು ದೊಡ್ಡದಿದೆ ಎಂದು ಜನರಿಗೆ ತಿಳಿಯುವುದಿಲ್ಲ. ನೀವು ನಿಮ್ಮನ್ನು ದುರ್ಬಲರೆಂದು ತೋರಿಸಿದರೆ, ನೀವು ಇತರರ ಮುಂದೆ ನಿಮ್ಮ ಮೌಲ್ಯವನ್ನು ಕಡಿಮೆ ಮಾಡಿದರೆ ಜನರು ನಿಮ್ಮನ್ನು ಕಸ ಎಂದು ಭಾವಿಸಿ ಬದಿಗೊತ್ತುತ್ತಾರೆ. ಜಗತ್ತಿನ ಅತಿದೊಡ್ಡ ಸತ್ಯ ಇದೆ, ನಿಮ್ಮ ಗೌರವವು ನಿಮ್ಮಿಂದಲೇ ಪ್ರಾರಂಭವಾಗುತ್ತದೆ. ನೀವು ನಿಮ್ಮನ್ನು ಕಡಿಮೆ ಅಂದಾಜು ಮಾಡಿದರೆ ಜನರು ನಿಮ್ಮನ್ನು ಇನ್ನಷ್ಟು ಕೆಳಗೆ ತಳ್ಳಲು ಪ್ರಯತ್ನಿಸುತ್ತಾರೆ. ಆದ್ದರಿಂದ ಲೋಕ ಏನೇ ಹೇಳಲಿ, ನಿಮ್ಮ ಗೌರವವನ್ನು ಮೊದಲು ಇಟ್ಟುಕೊಳ್ಳಿ. ನಿಮ್ಮ ಮಾತಿಗೆ, ನಿಮ್ಮ ನಿರ್ಧಾರಗಳಿಗೆ ಬದ್ಧರಾಗಿರಿ. ನಿಮ್ಮನ್ನು ಗುಲಾಮರನ್ನಾಗಲು ಬಯಸುವವರ ಮುಂದೆ ತಲೆಬಾಗಬೇಡಿ. ಈ ಜಗತ್ತಿನಲ್ಲಿ ತಮ್ಮ ಆತ್ಮಗೌರವವನ್ನು ಅತ್ಯುನ್ನತವಾಗಿರಿಸುವವರೇ ಬದುಕುಳಿಯುತ್ತಾರೆ. ನಿಯಮ ಸಂಖ್ಯೆ 3: ಸರಿಯಾದ ಸಮಯದಲ್ಲಿ ಸರಿಯಾದ ಪದಗಳನ್ನು ಬಳಸಿ, ಇಲ್ಲದಿದ್ದರೆ ಯಾರೂ ನಿಮ್ಮನ್ನು ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಈ ಜಗತ್ತಿನಲ್ಲಿ ಮಾತುಗಳು ಕೇವಲ ನುಡಿಗಳಲ್ಲ, ಅವು ಕತ್ತುಗಳು. ನೀವು ಸರಿಯಾದ ಸಮಯದಲ್ಲಿ ಸರಿಯಾದ ಪದಗಳನ್ನು ಬಳಸದಿದ್ದರೆ ಜನರು ನಿಮ್ಮನ್ನು ನಿರ್ಲಕ್ಷಿಸುತ್ತಾರೆ, ನಿಮ್ಮನ್ನು ಅಣಗುಸುತ್ತಾರೆ ಮತ್ತು ನಿಮ್ಮನ್ನು ಎಂದಿಗೂ ಗಂಭೀರವಾಗಿ ಪರಿಗಣಿಸುವುದಿಲ್ಲ.
ನೋಡಿ, ಜಗತ್ತನ್ನು ನಿಯಂತ್ರಿಸುವವರು ತಮ್ಮ ಮನಸ್ಸಿನಿಂದ ಆಡುತ್ತಾರೆ, ತಮ್ಮ ಪದಗಳಿಂದ ಆಡುತ್ತಾರೆ. ದೊಡ್ಡ ನಾಯಕರು, ಉದ್ಯಮಿಗಳು ಮತ್ತು ಯಶಸ್ವಿ ಜನರು ಯಾವಾಗ ಏನು ಮಾತನಾಡಬೇಕು ಮತ್ತು ಹೇಗೆ ಮಾತನಾಡಬೇಕು ಎಂದು ತಿಳಿದಿರುತ್ತಾರೆ. ನೀವು ಅನಗತ್ಯವಾಗಿ ಮಾತನಾಡಿದರೆ ಜನರು ನಿಮ್ಮನ್ನು ಹಗುರವಾಗಿ ತೆಗೆದುಕೊಳ್ಳುತ್ತಾರೆ. ಆದರೆ ನೀವು ಕಡಿಮೆ ಮಾತನಾಡಿದಾಗ, ಆಲೋಚಿಸಿ ಮಾತನಾಡಿದಾಗ ಮತ್ತು ಪ್ರತಿಯೊಂದು ಪದವೂ ತೂಕವನ್ನು ಹೊಂದಿದಾಗ, ಆಗ ಜನರು ನಿಮ್ಮನ್ನು ಗಮನವಿಟ್ಟು ಕೇಳುತ್ತಾರೆ, ನಿಮ್ಮನ್ನು ಗೌರವಿಸುತ್ತಾರೆ. ಜಗತ್ತಿನಲ್ಲಿ ಗೆಲ್ಲಬೇಕಿದ್ದರೆ ನಿಮ್ಮ ಮಾತುಗಳನ್ನು ಆಯುಧವಾಗಿಸಿಕೊಳ್ಳಿ. ಪ್ರತಿಯೊಂದು ವಿಷಯವನ್ನು ಆಲೋಚಿಸಿ ಮಾತನಾಡಿ, ಶಕ್ತಿಯುತ ಧ್ವನಿಯಲ್ಲಿ ಮಾತನಾಡಿ ಮತ್ತು ಎದುರಿಗಿನವರು ನಿಮ್ಮ ಮಾತನ್ನು ಕತ್ತರಿಸಲಾಗದಂತೆ ಮಾತನಾಡಿ. ಜಗತ್ತನ್ನು ಬಗ್ಗಿಸುವ ಮಾಂತ್ರಿಕ ಶಕ್ತಿ ಪದಗಳಲ್ಲಿಯೇ ಇದೆ. ನಿಯಮ ಸಂಖ್ಯೆ 4. ಸ್ವಾರ್ಥವಿಲ್ಲದೆ ಯಾರೂ ನಿಮ್ಮ ಸ್ವಂತವರಲ್ಲ. ನೀವು ಈ ಸತ್ಯವನ್ನು ಎಷ್ಟು ಬೇಗ ಅರ್ಥಮಾಡಿಕೊಳ್ಳುತ್ತೀರಿ ಅಷ್ಟು ಒಳ್ಳೆಯದು. ಜನರು ಯಾವುದೇ ಸ್ವಾರ್ಥವಿಲ್ಲದೆ ನಿಮಗೆ ಬೆಂಬಲ ನೀಡುತ್ತಾರೆ ಎಂದು ಭಾವಿಸುತ್ತೀರಾ? ಮರೆತುಬಿಡಿ, ಈ ಜಗತ್ತಿನಲ್ಲಿ ಯಾರೂ ಯಾರಿಗೂ ಉಚಿತವಾಗಿರುವುದಿಲ್ಲ. ಪ್ರತಿಯೊಬ್ಬರೂ ತಮ್ಮ ಲಾಭಕ್ಕಾಗಿ ನಿಮ್ಮೊಂದಿಗೆ ಸಂಪರ್ಕದಲ್ಲಿರುತ್ತಾರೆ ಮತ್ತು ಅವರ ಉದ್ದೇಶ ಈಡೇರಿದಾಗ ನೀವು ಎಂದಿಗೂ ಇರಲಿಲ್ಲ ಎನ್ನುವಂತೆ ನಿಮ್ಮನ್ನು ಬಿಟ್ಟು ಹೋಗುತ್ತಾರೆ. ಜನರು ನಿಮಗೆ ಒಳ್ಳೆಯದನ್ನು ಬಯಸುತ್ತಾರೆ ಎಂದು ತಿಳಿಯಬೇಡಿ. ನಿಮ್ಮ ಸ್ನೇಹಿತರು, ನಿಮ್ಮ ವೃತ್ತಿಗರು ಯಾವುದೇ ಕಾರಣವಿಲ್ಲದೆ ನಿಮಗೆ ಬೆಂಬಲ ನೀಡುತ್ತಾರೆ ಎಂದು ಭಾವಿಸಬೇಡಿ. ಸ್ವಾರ್ಥವಿಲ್ಲದೆ ಈ ಜಗತ್ತು ನಡೆಯುವುದಿಲ್ಲ. ನಿಮ್ಮ ಬಳಿ ಹಣ ಇದೆ, ಅಧಿಕಾರವಿದೆ ಎಂದರೆ ಜನರು ನಿಮ್ಮನ್ನು ಗೌರವಿಸುತ್ತಾರೆ. ಆದರೆ ನೀವು ಬರಿಗೈಯಾದ ದಿನ ಇದೇ ಜನರು ನಿಮ್ಮನ್ನು ಗುರುತಿಸಲು ನಿರಾಕರಿಸುತ್ತಾರೆ. ಈ ಆಟವನ್ನು ಮೊದಲೇ ಅರ್ಥಮಾಡಿಕೊಳ್ಳುವುದು ಬುದ್ಧಿವಂತಿಕೆ. ನಿಮಗೆ ಯಾರಿಂದಲಾದರೂ ಕೆಲಸ ಆಗಬೇಕಿದ್ದರೆ ಅವರಿಗೆ ಅವರ ಲಾಭವನ್ನು ತೋರಿಸಿ. ಸ್ವಾರ್ಥವಿಲ್ಲದೆ ಯಾರೂ ನಿಮ್ಮೊಂದಿಗೆ ಇರುವುದಿಲ್ಲ, ನೀವು ಎಷ್ಟೇ ಒಳ್ಳೆಯವರಾಗಿದ್ದರೂ ಸರಿ. ನೆನಪಿರಿ, ಜಗತ್ತು ಸ್ವಾರ್ಥದ ಸ್ನೇಹಿತ. ನಿಯಮ ಸಂಖ್ಯೆ 5. ನಕಾರಾತ್ಮಕ ಪ್ರಶ್ನೆಗಳನ್ನು ಚಾಣಕ್ಯದಿಂದ ನಿಭಾಯಿಸಿ, ಕೋಪದಿಂದ ವರ್ತಿಸಬೇಡಿ. ಯಾರಾದರೂ ನಿಮ್ಮನ್ನು ಕೆಣಕುಲ ಪ್ರಚೋದಿಸುವ ಪ್ರಶ್ನೆಗಳನ್ನು ಕೇಳಿದಾಗ ನೀವು ಏನು ಮಾಡುತ್ತೀರಿ? ಕೋಪದಿಂದ ನಡುಗಿ ಕೆಂಡಾಮಂಡಲವಾಗಿ ತಿರುಗಿ ಕೂಗಲು ಶುರು ಮಾಡ್ತೀರಾ? ಹಾಗಾದರೆ ನಿಮ್ಮ ಆಟ ಮುಗಿದಿದೆ. ಏಕೆಂದರೆ ಕೋಪದಲ್ಲಿ ನೀವು ಆಲೋಚಿಸುವ ಶಕ್ತಿಯನ್ನು ಕಳೆದುಕೊಳ್ಳುತ್ತೀರಿ ಮತ್ತು ಎದುರಿಗಿನವರು ನಿಮ್ಮನ್ನು ಅಲ್ಲೇ ಸೋಲಿಸುತ್ತಾರೆ. ನೋಡಿ, ನಿಜವಾದ ಚಾಣಕ್ಯ ಕೋಪದಿಂದ ಉತ್ತರಿಸುವುದರಲ್ಲ, ಆದರೆ ಆಟವನ್ನು ತಿರುಗಿಸುವುದರಲ್ಲಿದೆ. ಜಗತ್ತಿನ ಅತಿದೊಡ್ಡ ನಾಯಕರು, ದೊಡ್ಡ ಉದ್ಯಮಿಗಳು ಮತ್ತು ಯಶಸ್ವಿ ಜನರು ನಕಾರಾತ್ಮಕ ಪ್ರಶ್ನೆಗಳಿಗೆ ಎಂದಿಗೂ ಕೋಪಗೊಳ್ಳುವುದಿಲ್ಲ. ಬದಲಿಗೆ ಅವರು ನಗ್ತಾರೆ ಮತ್ತು ಎದುರಿಗಿನವರು ಮತ್ತೆ ಮಾತನಾಡಲು ಧೈರ್ಯ ಮಾಡಲಾಗದಂತೆ ಉತ್ತರಿಸುತ್ತಾರೆ. ಶಾರುಖ್ ಖಾನ್ ಅವರ ಸಂದರ್ಶನಗಳನ್ನು ನೋಡಿ, ಯಾರೇ ಎಷ್ಟೇ ಪ್ರಚೋದನಾತ್ಮಕ ಪ್ರಶ್ನೆ ಕೇಳಿದ್ರೂ ಅವರು ಯಾವಾಗಲೂ ಸ್ಮಾರ್ಟ್ ಆಗಿ ಉತ್ತರಿಸುತ್ತಾರೆ. ಕೋಪದಿಂದ ಉತ್ತರಿಸುವವರು ಸೋಲುತ್ತಾರೆ, ಆದರೆ ಮೆದುಳಿನಿಂದ ಆಡುವವರು ಜಗತ್ತನ್ನು ಆಳುತ್ತಾರೆ. ನಿಯಮ ಸಂಖ್ಯೆ 6. ತಾಳ್ಮೆ ಇಲ್ಲದಿದ್ದರೆ ನಿಮ್ಮ ವಿನಾಶ ನಿಶ್ಚಿತ. ಆತುರ ನಿಮ್ಮನ್ನು ಮುಳುಗಿಸುತ್ತದೆ. ನಿಮ್ಮಲ್ಲಿ ತಾಳ್ಮೆ ಇಲ್ಲದಿದ್ದರೆ ನಿಮ್ಮ ಪತನ ನಿಶ್ಚಿತ ಎಂದು ಅರ್ಥಮಾಡಿಕೊಳ್ಳಿ. ಜಗತ್ತಿನ ಅತಿದೊಡ್ಡ ಆಟಗಾರರು, ಅತಿದೊಡ್ಡ ಉದ್ಯಮಿಗಳು, ಅತಿದೊಡ್ಡ ಯೋಧರು ಇವರೆಲ್ಲರೂ ತಮ್ಮ ಆಟವನ್ನು ಆಡಲು ಸರಿಯಾದ ಸಮಯಕ್ಕಾಗಿ ಕಾಯುತ್ತಾರೆ. ಆದರೆ ನೀವೇನು ಮಾಡ್ತೀರಿ? ಆತುರ. ಎಲ್ಲವೂ ತಕ್ಷಣವೇ ಬೇಕು, ತಕ್ಷಣದ ಫಲಿತಾಂಶ, ತಕ್ಷಣದ ಯಶಸ್ಸು.
ಮತ್ತು ಇದೇ ಆತುರದಲ್ಲಿ ನೀವು ಜೀವನದುದ್ದಕ್ಕೂ ಪಶ್ಚಾತ್ತಾಪ ಪಡುವಂತಹ ಮೂರ್ಖತನವನ್ನು ಮಾಡಿಬಿಡುತ್ತೀರಿ. ಜಗತ್ತು ಚಾಣಕ್ಯ ಜನರಿಂದ ತುಂಬಿದೆ. ಅವರು ನಿಮ್ಮ ಮೇಲೆ ಒತ್ತಡ ಹಾಕುತ್ತಾರೆ, ವೇಗದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಿಮ್ಮನ್ನು ಒತ್ತಾಯಿಸುತ್ತಾರೆ ಮತ್ತು ನೀವು ಆತುರದಲ್ಲಿ ಯಾವುದೇ ತಪ್ಪು ಹೆಜ್ಜೆ ಇಟ್ಟರೆ ನಿಮ್ಮ ನಷ್ಟ ಖಚಿತ. ಇದರಲ್ಲಿ ಬುದ್ಧಿವಂತಿಕೆ ಇದೆ. ತಾಳ್ಮೆ ಇಡಿ, ಪ್ರತಿಯೊಂದು ವಿಷಯವನ್ನು ಸರಿಯಾದ ಸಮಯಕ್ಕೆ ಆಡಿ ಮತ್ತು ಜಗತ್ತನ್ನು ನಿಮ್ಮ ಷರತ್ತುಗಳ ಮೇಲೆ ನಡೆಸಲು ಕಲಿಯಿರಿ. ಆತುರದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವವರು ಯಾವಾಗಲೂ ಪಶ್ಚಾತ್ತಾಪ ಪಡುತ್ತಾರೆ. ಹಾಗಾದರೆ ನೀವು ವಿಜೇತರಾಗುತ್ತೀರಾ ಅಥವಾ ಆತುರವನ್ನು ಹಿಡಿದಿಟ್ಟುಕೊಳ್ಳುತ್ತೀರಾ ಎಂಬುದನ್ನು ನಿರ್ಧರಿಸಿ. ನಿಯಮ ಸಂಖ್ಯೆ 7. ಅನಗತ್ಯ ಮಾತು ಬೇಡ. ಮೊದಲು ಯೋಚಿಸಿ, ನಂತರ ಮಾತನಾಡಿ. ನೀವು ಯೋಚಿಸದೆ ಮಾತನಾಡುವ ಅಭ್ಯಾಸವನ್ನು ಬಿಡದಿದ್ದರೆ ಈ ಜಗತ್ತು ನಿಮಗೆ ತಿಳಿಯದಂತೆ ನಿಮ್ಮನ್ನು ನುಂಗಿಬಿಡುತ್ತದೆ. ಬುದ್ಧಿವಂತಿಕೆ ಕೇವಲ ಮಾತನಾಡುವುದರಲ್ಲಲ್ಲ, ಆದರೆ ಸರಿಯಾದ ಸಮಯದಲ್ಲಿ ಸರಿಯಾದ ವಿಷಯವನ್ನು ಮಾತನಾಡುವುದರಲ್ಲಿದೆ. ಯಾವುದೇ ವಿಷಯದ ಬಗ್ಗೆ ಮಾತನಾಡಬೇಕಿದ್ದರೆ ಮೊದಲು ಅದನ್ನು ಅರ್ಥಮಾಡಿಕೊಳ್ಳಿ. ಎದುರಿಗಿನವರ ಮಾನಸಿಕತೆಯನ್ನು ಗ್ರಹಿಸಿ, ಅವರ ಆಲೋಚನೆಗಳನ್ನು ಅರ್ಥಮಾಡಿಕೊಂಡು ಮಾತನಾಡಿ. ದೊಡ್ಡ ನಾಯಕರು, ದೊಡ್ಡ ಉದ್ಯಮಿಗಳು ಮಾತನಾಡಿದಾಗ ಅವರ ಪ್ರತಿಯೊಂದು ಪದಕ್ಕೂ ತೂಕವಿರುತ್ತದೆ ಎಂದು ನೀವು ನೋಡಿರಬಹುದು. ಏಕೆಂದರೆ ಅವರು ಕೇವಲ ಮಾತನಾಡುವುದಿಲ್ಲ, ಆದರೆ ಆಲೋಚಿಸಿ ಆಕ್ರಮಣ ಮಾಡುತ್ತಾರೆ. ಆದರೆ ನೀವು ಅನಗತ್ಯವಾಗಿ ಮಾತನಾಡಿ ನಿಮ್ಮ ಸ್ವಂತ ಗೌರವವನ್ನು ಕಳೆದುಕೊಳ್ಳುತ್ತೀರಿ. ನೆನಪಿರಿ, ನಿಮ್ಮ ನಾಲಿಗೆ ನಿಮ್ಮ ಅತಿದೊಡ್ಡ ಆಯುಧ, ಆದರೆ ನೀವು ಅದನ್ನು ನಿಯಂತ್ರಿಸದಿದ್ದರೆ ಅದು ನಿಮ್ಮ ಅತಿದೊಡ್ಡ ಶತ್ರುವಾಗಬಹುದು. ಮಾತನಾಡುವ ಮೊದಲು ಯೋಚಿಸಿ, ಆಗ ಮಾತ್ರ ನೀವು ಈ ಆಟದಲ್ಲಿ ಉಳಿಯಬಹುದು. ನಿಯಮ ಸಂಖ್ಯೆ 8. ನೇರ ಕಣ್ಣ ಸಂಪರ್ಕ. ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿ, ಇಲ್ಲದಿದ್ದರೆ ನಿಮ್ಮನ್ನು ದುರ್ಬಲರೆಂದು ಪರಿಗಣಿಸಲ್ಪಡುತ್ತೀರಿ. ನೀವು ಯಾರೊಂದಿಗಾದರೂ ಮಾತನಾಡುವಾಗ ಅವರ ಕಣ್ಣುಗಳನ್ನು ನೋಡಲು ಸಾಧ್ಯವಾಗದಿದ್ದರೆ ಎದುರಿಗಿನವರು ನಿಮ್ಮನ್ನು ದುರ್ಬಲರೆಂದು ಭಾವಿಸುತ್ತಾರೆ. ಜಗತ್ತು ತಮ್ಮನ್ನು ಗಂಭೀರವಾಗಿ ಪರಿಗಣಿಸುವವರನ್ನು ಮಾತ್ರ ಗಂಭೀರವಾಗಿ ಪರಿಗಣಿಸುತ್ತದೆ ಮತ್ತು ನಿಮ್ಮ ಕಣ್ಣ ಸಂಪರ್ಕವು ಎದುರಿಗಿನವರು ನಿಮಗೆ ಎಷ್ಟು ಗೌರವ ನೀಡುತ್ತಾರೆ ಎಂಬುದನ್ನು ನಿರ್ಧರಿಸುತ್ತದೆ. ನೀವು ಯಾರೊಂದಿಗಾದರೂ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿದಾಗ ಎದುರಿಗಿನವರು ನಿಮ್ಮನ್ನು ಹಗುರವಾಗಿ ತೆಗೆದುಕೊಳ್ಳಲು ಧೈರ್ಯ ಮಾಡುವುದಿಲ್ಲ. ಆದರೆ ನೀವು ನಿಮ್ಮ ಕಣ್ಣುಗಳನ್ನು ಕೆಳಗೆ ಇಳಿಸಿಕೊಂಡರೆ, ಅತ್ತಿತ್ತ ನೋಡಲು ಶುರು ಮಾಡಿದರೆ ಎದುರಿಗಿನವರು ನೀವು ನಿಮ್ಮ ಸ್ವಂತ ಮಾತುಗಳನ್ನು ನಂಬುವುದಿಲ್ಲ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ನಂತರ ಅವರು ನಿಮ್ಮನ್ನು ಹತ್ತಿಕ್ಕುತ್ತಾರೆ, ನಿಮ್ಮನ್ನು ನಿಯಂತ್ರಿಸುತ್ತಾರೆ. ಅದು ನಾಯಕರಾಗಿರಲಿ, ಉದ್ಯಮಿಗಳಾಗಿರಲಿ, ಬಾಕ್ಸರ್ ಆಗಿರಲಿ, ಪ್ರತಿಯೊಬ್ಬರೂ ಕಣ್ಣ ಸಂಪರ್ಕದ ಮೂಲಕ ತಮ್ಮ ಶಕ್ತಿಯನ್ನು ತೋರಿಸುತ್ತಾರೆ. ಆದ್ದರಿಂದ ಮುಂದಿನ ಬಾರಿ ನೀವು ಮಾತನಾಡಿದಾಗ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿ ಮತ್ತು ನೀವು ಸಾಮಾನ್ಯ ವ್ಯಕ್ತಿಯಲ್ಲ ಎಂದು ಅವರಿಗೆ ತಿಳಿಸಿ. ನಿಯಮ ಸಂಖ್ಯೆ 9. ಗುರಿಯಿಲ್ಲದ ಮತ್ತು ಹೊಣೆಗೇಡಿ ಜನರಿಂದ ದೂರವಿರಿ, ಇಲ್ಲದಿದ್ದರೆ ನೀವು ಹಾಳಾಗುತ್ತೀರಿ. ಯಾವುದೇ ಗುರಿಯಿಲ್ಲದ, ಯಾವುದೇ ಕನಸು ಇಲ್ಲದ ಜನರೊಂದಿಗೆ ನೀವು ಸುತ್ತಾಡುತ್ತಿದ್ದರೆ ಸಹೋದರ, ನೀವು ನಿಮ್ಮ ಕನಸುಗಳಿಗೆ ಸಮಾಧಿ ತೋಡುತ್ತಿದ್ದೀರಾ. ಏಕೆಂದರೆ ಈ ಜಗತ್ತು ನಿಮ್ಮೊಂದಿಗೆ ನಡೆಯುವ ಜನರು ಹೋಗುತ್ತಿರುವ ಅದೇ ದಾರಿಯಲ್ಲಿ ನಿಮ್ಮನ್ನು ತಳ್ಳುತ್ತದೆ. ನೀವು ಸೋಮಾರಿ, ನಿರ್ಲಕ್ಷ್ಯ, ದೃಷ್ಟಿಯಿಲ್ಲದ ವ್ಯಕ್ತಿಯೊಂದಿಗಿದ್ದರೆ ಶೀಘ್ರದಲ್ಲೇ ನಿಮ್ಮ ಸ್ಥಿತಿಯೂ ಇದೇ ಆಗುತ್ತದೆ. ಅರ್ಥ ಮಾಡಿಕೊಳ್ಳಿ, ನೀವು ಸಿಂಹಗಳ ಗುಂಪಿನಲ್ಲಿದ್ದರೆ ಬೇಟೆಯಾಡಲು ಕಲಿಯುತ್ತೀರಿ, ಆದರೆ ಕತ್ತೆಗಳ ಜೊತೆಯಲ್ಲಿದ್ದರೆ ಕೇವಲ ಒದೆ ತಿನ್ನುತ್ತೀರಿ. ಆದ್ದರಿಂದ ನಿಮ್ಮೊಂದಿಗೆ ಮುಂದೆ ಬರಲು ಬಯಸುವ, ತಮ್ಮ ಕನಸುಗಳ ಬಗ್ಗೆ ಹುಚ್ಚರಾಗಿರುವವರನ್ನು ಇಟ್ಟುಕೊಳ್ಳಿ. ನಿಮ್ಮ ಸಂಗತಿ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಆದ್ದರಿಂದ ಆಲೋಚಿಸಿ ಮತ್ತು ಸರಿಯಾದ ಜನರೊಂದಿಗೆ ಇರಿ, ಇಲ್ಲದಿದ್ದರೆ ನಿಮಗೆ ತಿಳಿಯದಂತೆ ಈ ಜಗತ್ತು ನಿಮ್ಮನ್ನು ಹಾಳು ಮಾಡುತ್ತದೆ. ನಿಯಮ ಸಂಖ್ಯೆ 10. ನೀವು ಒಳ್ಳೆಯ ಮನುಷ್ಯರಾಗಿದ್ದರೆ, ಪ್ರಾಮಾಣಿಕರಾಗಿದ್ದರೆ, ಯಾರೊಂದಿಗೂ ತಪ್ಪು ಮಾಡದಿದ್ದರೆ ಇದರರ್ಥ ಜಗತ್ತು ನಿಮ್ಮನ್ನು ಸುಮ್ಮನೆ ಬಿಡುತ್ತದೆ ಎಂದಲ್ಲ.
ನೇರವಾದ ಮರವನ್ನು ಮೊದಲು ಕಡಿಯಲಾಗುತ್ತದೆ ಮತ್ತು ನೇರ ಮುಗ್ಧ ವ್ಯಕ್ತಿಯನ್ನು ಅತಿ ಹೆಚ್ಚು ಲೂಟಿ ಮಾಡಲಾಗುತ್ತದೆ. ನಿಮ್ಮಲ್ಲಿ ಭಯ, ಹಿಂಜರಿಕೆ ಅಥವಾ ಅತಿಯಾದ ಮುಗ್ಧತೆಯ ಸುಳಿವು ಕಂಡುಬಂದರೆ ಜಗತ್ತು ನಿಮ್ಮನ್ನು ನುಂಗಿಬಿಡುತ್ತದೆ ಮತ್ತು ಪಶ್ಚಾತ್ತಾಪ ಪಡುವುದಲ್ಲದೆ ಬೇರೇನೂ ಉಳಿಯುವುದಿಲ್ಲ. ಆದ್ದರಿಂದ ನೆನಪಿರಿ, ಜಗತ್ತು ನಿಮ್ಮ ಸತ್ಯವನ್ನು ನೋಡುವುದಿಲ್ಲ, ನಿಮ್ಮ ಇಮೇಜನ್ನು ನೋಡುತ್ತದೆ. ಜನರು ನಿಮ್ಮನ್ನು ಹಗುರವಾಗಿ ತೆಗೆದುಕೊಂಡರೆ, ನಿಮ್ಮನ್ನು ಹತ್ತಿಕ್ಕಲು ಪ್ರಯತ್ನಿಸಿದರೆ, ನೀವು ಗೊಂಬೆಯಲ್ಲ, ನೀವು ಬೆಂಕಿ ಎಂದು ಅವರಿಗೆ ಮನವರಿಕೆ ಮಾಡಿಕೊಡಿ. ನೀವು ಎಷ್ಟೇ ಒಳ್ಳೆಯವರಾಗಿದ್ದರೂ ಕೆಟ್ಟ ಜನರು ಎದುರಾದಾಗ ಅವರಿಗೆ ಅಂತಹ ವರ್ತನೆ ತೋರಿಸಿ ನಿಮ್ಮನ್ನು ದುರ್ಬಲರೆಂದು ಭಾವಿಸಲು ಅವರಿಗೆ ಧೈರ್ಯವೇ ಬರಬಾರದು. ಇಲ್ಲದಿದ್ದರೆ ಒಂದು ದಿನ ನೀವು ನಿಮ್ಮ ಶಕ್ತಿಯನ್ನು ಯಾಕೆ ತೋರಿಸಲಿಲ್ಲ ಎಂದು ನಿಮ್ಮನ್ನೇ ನೀವು ದ್ವೇಷಿಸುತ್ತೀರಿ. ಮತ್ತು ಕೊನೆಯ ಬೋನಸ್ ನಿಯಮ ನನ್ನ ಎಲ್ಲಾ ಪ್ರೀತಿಯ ವೀಕ್ಷಕರಿಗೆ: ಮನಸ್ಸಿನಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ, ಹೃದಯದಿಂದ ಅಲ್ಲ. ಇಲ್ಲದಿದ್ದರೆ ಜಗತ್ತು ನಿಮ್ಮನ್ನು ಬಳಸಿ ಬಿಸಾಕುತ್ತದೆ. ನೀವು ಪ್ರತಿಯೊಂದು ವಿಷಯವನ್ನು ಹೃದಯಕ್ಕೆ ತೆಗೆದುಕೊಂಡರೆ, ಭಾವನಾತ್ಮಕವಾಗಿ ನಿರ್ಧಾರಗಳನ್ನು ತೆಗೆದುಕೊಂಡರೆ ಜಗತ್ತು ನಿಮ್ಮನ್ನು ತುಳಿಯುತ್ತದೆ. ಈ ಜಗತ್ತಿನಲ್ಲಿ ಯಾರು ಹೆಚ್ಚು ಶುದ್ಧ ಹೃದಯದವರಾಗಿರುತ್ತಾರೋ ಅವರಿಗೆ ಅತಿ ಹೆಚ್ಚು ಮೋಸವಾಗುತ್ತದೆ. ಜನರು ಪ್ರೀತಿ, ಸ್ನೇಹದ ಹೆಸರಿನಲ್ಲಿ ನಿಮ್ಮನ್ನು ಬಳಸಿಕೊಳ್ಳುತ್ತಾರೆ ಮತ್ತು ನೀವು ಯಾವುದೇ ಪ್ರಯೋಜನಕ್ಕೆ ಇಲ್ಲದಾಗ ನಿಮ್ಮನ್ನು ಬಿಟ್ಟು ಹೋಗುತ್ತಾರೆ. ನೋಡಿ, ಜಗತ್ತು ಭಾವನೆಗಳಿಂದ ನಡೆಯುವುದಿಲ್ಲ, ಮನಸ್ಸಿನಿಂದ ನಡೆಯುತ್ತದೆ. ನೀವು ನಿಮ್ಮ ಭಾವನೆಗಳ ಮೇಲೆ ನಿಯಂತ್ರಣ ಸಾಧಿಸಲು ಕಲಿಯಬೇಕು. ಇಲ್ಲದಿದ್ದರೆ ಜನರು ನಿಮ್ಮನ್ನು ಪದೇ ಪದೇ ಮೂರ್ಖರನ್ನಾಗಿ ಮಾಡುತ್ತಾರೆ. ನೀವು ಯಾರಿಗಾದರೂ ಸಹಾಯ ಮಾಡುತ್ತಿದ್ದರೆ, ಯಾರನ್ನಾದರೂ ನಂಬುತ್ತಿದ್ದರೆ, ಮೊದಲು ಈ ವ್ಯಕ್ತಿ ನಿಮ್ಮನ್ನು ಮೂರ್ಖನನ್ನಾಗಿ ಮಾಡುತ್ತಿದ್ದಾನಾ ಎಂದು ಯೋಚಿಸಿ. ಹೃದಯ ದೊಡ್ಡದಾಗಿರಲಿ, ಆದರೆ ಮನಸ್ಸು ಅದಕ್ಕಿಂತ ದೊಡ್ಡದಾಗಿರಲಿ. ಇಲ್ಲದಿದ್ದರೆ ಈ ಜಗತ್ತು ನಿಮ್ಮನ್ನು ಎಷ್ಟು ಮೂರ್ಖರನ್ನಾಗಿ ಮಾಡುತ್ತದೆ ಎಂದರೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಕಳೆದು ಹೋಗುತ್ತದೆ. ಹಾಗಾದರೆ ನಾನು ನಿಮಗೆ ಹೇಳಿದ ಈ 10 ನಿಯಮಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ನೀವು ಸಿದ್ಧರಿದ್ದೀರಾ? ಹೌದಾದರೆ ಕಮೆಂಟ್ ಬಾಕ್ಸ್ನಲ್ಲಿ ರೆಡಿ ಎಂದು ಬರೆಯಿರಿ. ಮತ್ತು ಈ 10 ನಿಯಮಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಈ ಜಗತ್ತಿನ ಚಾಣಕ್ಯದಿಂದ ದೂರವಿರಿ. ಈ ವಿಡಿಯೋದಿಂದ ನಿಮಗೆ ಏನಾದರೂ ಜ್ಞಾನ ಸಿಕ್ಕಿದೆ ಎಂದು ನಿಮಗೆ ಅನಿಸಿದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಬೆಂಬಲ ನೀಡಿ. ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುತ್ತೇನೆ. ಶುಭವಾಗಲಿ. ಧನ್ಯವಾದಗಳು.